ಅನುದಾನಕ್ಕಾಗಿ ಶಾಸಕರಿಂದ ಪಾದಯಾತ್ರೆಗೆ ನಿರ್ಧರಿಸಲಾಗಿದೆ. ಸರ್ಕಾರದ ವಿರುದ್ಧ ಕೆ ಆರ್ ಪೇಟೆ ಜೆಡಿಎಸ್ ಶಾಸಕ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೆಆರ್ಪೇಟೆಯಿಂದ ವಿಧಾನಸೌಧದವರೆಗೆ ಪಾದಯಾತ್ರೆಗೆ ನಿರ್ಧರಿಸಲಾಗಿದೆ. ಪಾದಯಾತ್ರೆಗೆ ಕ್ಷೇತ್ರದ ಜನರ ಸಹಕಾರವನ್ನು ಕೋರಿದ್ದಾರೆ ಶಾಸಕ ht manju. ಕ್ಷೇತ್ರದ ಅನುದಾನಕ್ಕಾಗಿ ನನ್ನೊಟ್ಟಿಗೆ ಪಾದಯಾತ್ರೆಗೆ ಸಿದ್ಧರಾಗುವಂತೆ ಕರೆಯನ್ನ ನೀಡಲಾಗಿದೆ. ಸರ್ಕಾರ ಅಭಿವೃದ್ಧಿ, ಮೂಲಭೂತ ಸೌಕರ್ಯಕ್ಕೆ ಅನುದಾನ ನೀಡ್ತಾ ಇಲ್ಲ. ವಿಧಾನಸೌಧದವರೆಗೂ ಪಾದಯಾತ್ರೆ ಮಾಡುವ ಅನಿವಾರ್ಯತೆ ಇದೀಗ ಎದುರಾಗಿದೆ. ಮಡುವಿನಕೋಡಿ ಗ್ರಾಮದ ಮುಖಂಡರ ಸಭೆಯಲ್ಲಿ ಶಾಸಕರು ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಮಡುವಿನಕೋಡಿ ಗ್ರಾಮ ಈ ಹಿಂದೆಯಿಂದಲೂ ಕೂಡ ಅನುದಾನ ಇಲ್ಲ, ಅನುದಾನ ಇಲ್ಲ ಅಂತ ಹೇಳ್ತಾ ಇದ್ರು. ಇದೀಗ ಹೋರಾಟದ ಹಾದಿ ಹಿಡಿಯುವ ಲಕ್ಷಣ ಕಾಣಿಸ್ತಾ ಇದೆ.
ಶಾಸಕರಿಗೂ ಸಹ ಇವತ್ತು ಯಾವುದೇ ರೀತಿ ಡೆವಲಪ್ಮೆಂಟ್ಸ್ಗೆ ಸಹಕಾರ ಕೊಡ್ತಾ ಇಲ್ಲ. ಅಂತಲ್ಲಿ ಹೇಳಿ ಕೇಳಿ ನಾನು ವಿರೋಧ ಪಕ್ಷದ ಶಾಸಕ, ಡೆವಲಪ್ಮೆಂಟ್ಸ್ ಕಡೆ ನಾನು ಅಷ್ಟೊಂದು ಏನೇ ಪ್ರಯತ್ನ ಪಟ್ಟರು ಸಹ ಒಂದೊಂದು ಒಬ್ಬೊಬ್ಬರು ಮಂತ್ರಿತ್ವಕ್ಕೆ ನಾಲ್ಕು ನಾಲ್ಕು ಐದು ಸರಿ ಹೋದ್ರು ಸಹ ಅವರು ಸಹಕಾರ ಕೊಡ್ತಾ ಇಲ್ಲ. ಎಕ್ಸಾಂಪಲ್ ಇಷ್ಟನೇ, ನಮ್ಮಲ್ಲಿ ಅಲ್ಲಿ ಲೋಕ್ನಳ್ಳಿ ಕೆರೆ ಹೊಡೆದೋಗಿದೆ, ಸರಣಿ ಆರು ಏಳು ಕೆರೆ ಒಟ್ಟಿಗೆ ಹೊಡೆದೋಗಿದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫ್ಲಡ್ ಅಲ್ಲಿ. ಆ ಕೆರೆನ ಹೊಸ ಕೆರೆ ನಿರ್ಮಾಣ ಮಾಡ್ಬೇಕಾದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು, ನೂರಾರು ಕೋಟಿ ಬೇಕು. ಅಂಥದ್ರಲ್ಲಿ ಆ ಕೆರೆ ಒಡೆದೋಗಿರೋ ಕೆರೆ ಕಟ್ಟಕ್ಕೆ ಇವತ್ತು ಇವತ್ತು ಸರ್ಕಾರದಿಂದ ಅನುದಾನ ಕೊಡ್ತಲ್ಲ. ಅನಿವಾರ್ಯವಾಗಿ ನಾವು ಸಹ padayatre ಮಾಡೋದು ಸಂದರ್ಭ ಬರ್ಬೋದು. ಕೇರ್ಪೇಟೆಯಿಂದಲೋ ಇಲ್ಲ ಆ ಗ್ರಾಮದಿಂದಲೋ ಬೆಂಗಳೂರುವರೆಗೂ ಮಂಡ್ಯವರೆಗೂ ಒಂದು ಪ್ಲಾನ್ ಮಾಡ್ತೀವಿ. ಅದು ತಮ್ಮ ಸಹಕಾರ ಸಹ ಇವತ್ತು ಪೂರ್ವಭಾವಿಯಾಗಿ ಹೇಳ್ತೀವಿ, ತಮ್ಮ ಸಹಕಾರ ಸಹ ಕೊಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಜೊತೆಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಬಹಳ ದಿನಗಳಿಂದಲೂ ಇದೊಂದು ಆರೋಪ, ಅನುದಾನ ಸಿಗ್ತಾ ಇಲ್ಲ, ಅಭಿವೃದ್ಧಿ ಅನ್ನೋದು ಆಗ್ತಾ ಇಲ್ಲ ಅಂತ. ಇದೀಗ ಹೋರಾಟದ ಹಾದಿ ಹಿಡಿಯುವಂತ ಸಾಧ್ಯತೆಗಳಿದೆ, ಯಾವ ರೀತಿಯಾಗಿ ಕರೆ ಕೊಟ್ಟಿದ್ದಾರೆ ಅಂತ?
ನಿತಿ, ಏನು ಆ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದಲೂ ಕೂಡ ಏನು ಅನುದಾನದ ವಿಚಾರವಾಗಿ ಏನು ಅಸಮಾಧಾನ ವ್ಯಕ್ತಪಡಿಸ್ತಾನೆ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ಕ್ಷೇತ್ರದ ಜೆಡಿಎಸ್ ಶಾಸಕರಾಗಿರ್ತಂತ ht manju ಅವರು ನಿರಂತರವಾಗಿ, ಅಂದ್ರೆ ಅವರು ಶಾಸಕರಾಗಿ ಆಯ್ಕೆ ಆದಾಗ್ಲಿಂದಲೂ ಕೂಡ ನಿರಂತರವಾಗಿ ಆ ತಮ್ಮ ಕ್ಷೇತ್ರಕ್ಕೆ ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಆಗ್ತಿದೆ, ಇದ್ರ ವಿರುದ್ಧ ತಮ್ಮ ತಮ್ಮ ಅಸಮಾಧಾನವನ್ನು ಕೂಡ ಆಗಿಂದಾಗೆ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಗ್ಯಾರಂಟಿ ಯೋಜನೆಗಳಿಗೆ ವಿವಿಧ ಅನುದಾನಗಳನ್ನ ಬಳಕೆ ಮಾಡಲಾಗ್ತಿದೆ, ಹೀಗಾಗಿ ಆ ಅನುದಾನ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ತರದ ಅನುದಾನಗಳು ಬಿಡುಗಡೆ ಆಗ್ತಿಲ್ಲ ಅನ್ನೋ ಒಂದು ಅಸಮಾಧಾನವನ್ನು ನಿರಂತರವಾಗಿ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ಏನು ಇತ್ತೀಚೆಗೆ ಕೆಆರ್ಪೇಟೆನಲ್ಲಿ ನಡೆದಂತ ಮಡುವಿನ ಕೋಡಿ ಗ್ರಾಮ ಅನ್ನಿದೆ, ಅಲ್ಲಿ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಿದ್ದಂತ ht manju ಅವರು ಆ ಅನುದಾನದ ಬಗ್ಗೆ ತಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಕ್ಷೇತ್ರದ ರಸ್ತೆ ಅಭಿವೃದ್ಧಿ ಆಗ್ಬೋದು, ಈ ತರ ಯಾವುದೇ ಅಭಿವೃದ್ಧಿಗೂ ಕೂಡ ಅನುದಾನ ಬಿಡುಗಡೆ ಆಗ್ತಿಲ್ಲ, ಆ ಹೀಗಾಗಿ ನಾನು ಏನಕ್ಕೆ ಈ ಬಾರಿ ಶಾಸಕನಾದೆ ಅನ್ನೋ ಒಂದು ಆ ಅಸಮಾಧಾನ ನನಗೂ ಕೂಡ ಇದೆ. ಕ್ಷೇತ್ರದ ಆದ್ಯಂತ ನಾನು ಹೋದಲ್ಲೆಲ್ಲ ಆ ಜನರು ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ, ಅನುದಾನಕ್ಕಾಗಿ ಬೇಡಿಕೆಯನ್ನ ಇಡ್ತಿದ್ದಾರೆ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗಾಗಿ ಬೇಡಿಕೆಯನ್ನ ಇಡ್ತಾರೆ. ಅದು ಯಾವುದನ್ನು ಕೂಡ ಫುಲ್ಫಿಲ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಇಂಥ ಸಂದರ್ಭದಲ್ಲಿ ಆ ಹೋರಾಟ ಅನಿವಾರ್ಯವಾಗಿದೆ. ಹೀಗಾಗಿ ನೀವೆಲ್ಲರೂ ಕೂಡ ನನ್ನ ಜೊತೆ ಆ ಸ- padayatre ಗೆ ಸಿದ್ಧರಾಗ್ಬೇಕು ಅಂತ ಹೇಳಿ ಕೂಡ ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಆ ತಮ್ಮ ಕ್ಷೇತ್ರವಾಗಿರ್ತಕ್ಕಂಥ ಕೆ ಆರ್ ಪೇಟೆಯಿಂದ ಬೆಂಗಳೂರಿನ ವಿಧಾನಸೌಧದವರೆಗೂ ಕೂಡ padayatre ಯನ್ನ ಮಾಡ್ತೇನೆ, ಇದಕ್ಕೆ ತಾವೆಲ್ಲರೂ ಕೂಡ ಸಿದ್ಧರಾಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಯಾವಾಗ ಮಾಡ್ತಾರೆ ಅನ್ನೋದು ಕೂಡ ಇನ್ನು ಕುತೂಹಲವಾಗಿರ್ತಕ್ಕಂಥದ್ದು. ಅಂದ್ರೆ ಕ್ಷೇತ್ರದಾದ್ಯಂತ ಜನರನ್ನ ಸಂಘಟನೆ ಮಾಡಿ, ಕಾರ್ಯಕರ್ತರನ್ನ ಸಂಘಟನೆ ಮಾಡಿ ಆ ದೊಡ್ಡ ಮಟ್ಟದಲ್ಲೇ ಒಂದು padayatre ಗೆ ಕರೆ ಕೊಡುವಂತ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು ನೀತಿ.
ಆ, ಶಶಿ, ಈಗ ಆ, ಯಾವ ರೀತಿಯಾಗಿ ಆ, ಕ್ಷೇತ್ರದ ಜನ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆಗೆ ಅಂತ?
ನೀತಿ, ಇದು ಏನು ಕಳೆದ ಒಂದು ಮುಕ್ಕಾಲು ವರ್ಷದಿಂದಲೂ ಕೂಡ ನಿರಂತರವಾಗಿ ಈ ರೀತಿಯ ಒಂದು ಕರೆಯನ್ನ ಕೊಡ್ತಿರ್ತಕ್ಕಂಥದ್ದು. ಅಂದ್ರೆ ಕ್ಷೇತ್ರದ ಅಭಿವೃದ್ಧಿಗೆ ಆ, ಅನುದಾನವನ್ನ ಕೊಡ್ತಿಲ್ಲ ಅನ್ನೋದ್ರ ಬಗ್ಗೆ ತಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಆ ಕ್ಷೇತ್ರದಲ್ಲಿ ನಡೀತಕ್ಕಂಥ ಕಾರ್ಯಕರ್ತರ ಸಭೆಗಳಿರ್ಬೋದು ಅಥವಾ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಆ, ಚಾಲನೆ ಕೊಡದಂತ ಸಂದರ್ಭದಲ್ಲಿ ಇರ್ಬೋದು, ಈ ರೀತಿ ಒಂದು ಮನವಿಯನ್ನ ಕೊಡುವಂತ ಕೊಟ್ಟಂತ ಸಂದರ್ಭದಲ್ಲಿ ಆ ಕ್ಷೇತ್ರದ ಜನರು ಹಿಂಗೆಲ್ಲ ಮನವಿಯನ್ನ ಕೊಡ್ತಾರೆ, ಆದ್ರೆ ಅದನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅನ್ನೋ ಒಂದು ಅಸಮಾಧಾನ ಆ ಕ್ಷೇ- ಆ ಕ್ಷೇತ್ರದ ಶಾಸಕರಲ್ಲಿ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಆ ಕ್ಷೇತ್ರದ ಜನರನ್ನ, ಅದರಲ್ಲೂ ಕೂಡ ಪ್ರಮುಖವಾಗಿ ಜೆಡಿಎಸ್ ಬಿಜೆಪಿಯ ಆ ಕಾರ್ಯಕರ್ತರನ್ನ ಒಗ್ಗೂಡಿಸುವಂತ ಕೆಲಸವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಆದ್ರೆ ಅಂತಿಮವಾಗಿ ಅಂದ್ರೆ ಈ ಹೋರಾಟಕ್ಕೆ ದಿನಾಂಕ ಯಾವಾಗ ಫಿಕ್ಸ್ ಆಗುತ್ತೆ ಅನ್ನೋದು ಕೂಡ ಆ ಏನು ಸಾಕಷ್ಟು ಒಂದು ಕುತೂಹಲ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅಂದ್ರೆ ಆ ಡೇಟ್ ಖಚಿತ ಆದ ನಂತರದಲ್ಲಿ ಯಾರೆಲ್ಲ ಎಷ್ಟು ಜನ ಪಾಲ್ಗೊಳ್ತಾರೆ ಅನ್ನೋದಾಗ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು ನೀತಿ.
ಓಕೆ, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಾನು ಅಷ್ಟೊಂದು ಏನೇ ಪ್ರಯತ್ನ.